ಸರಿಗಮಪ ಸೀಸನ್ ಇಪ್ಪತ್ತರ ಗ್ರ್ಯಾಂಡ್ ಫಿನಾಲೆನಲ್ಲಿ ಮೋಸ ಆಯ್ತಾ? ನೂರು ಗ್ರಾಂ ಚಿನ್ನದ ನಾಣ್ಯವನ್ನು ಹೆಚ್ಚಾಗಿ ಕೊಟ್ಟಿದ್ದು ಯಾಕೆ? ಫಿನಾಲೆಯಲ್ಲಿ ಯಾವ ಸ್ಪರ್ಧಿಗಳಿಗೆ ಎಷ್ಟು ಲಕ್ಷ ಕ್ಯಾಶ್ ಪ್ರೈಸ್ ಸಿಕ್ತು ಮತ್ತು ಬರೋಬ್ಬರಿ ನೂರು ಗ್ರಾಂ ಚಿನ್ನದ ನಾಣ್ಯ ಯಾರ ಪಾಲಾಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿಯೊಂದಿಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೀಗಾಗಿ ವಿಡಿಯೋನ ಎಲ್ಲೂ ಕೂಡ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ. ಹಾಗೆಯೇ ಚಾನಲನ್ನು ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಾ ಅಥವಾ ಇನ್ನೂ ತನಕ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸರಿಗಮಪ ಸೀಸನ್ ಇಪ್ಪತ್ತರ ಗ್ರ್ಯಾಂಡ್ ಫಿನಾಲೆಯನ್ನು ತಲುಪಿದ್ದು ಐದು ಜನ ಸ್ಪರ್ಧಿಗಳು. ಪಂಜಾಬ್ ಮೂಲದ ಜಶ್ ಕರಣ್ ಸಿಂಗ್, ಮೈಸೂರು ಮೂಲದ ಅಮೂಲ್ಯ, ಗದಗ್ ಮೂಲದ ರಮೇಶ್ ಲಮಾಣಿಯವರು, ಬೆಂಗಳೂರು ಮೂಲದ ದರ್ಶನ್ ನಾರಾಯಣ್ ಅವರು, ಹಾಗೆಯೇ ಕುಂದಾಪುರಿನ ಡಾಕ್ಟರ್ ಶ್ರಾವ್ಯ ಅವರು. ಈ ಐದು ಜನ ಸ್ಪರ್ಧಿಗಳಲ್ಲಿ ಅಮೂಲ್ಯ ಅವರು ಹಾಗೆಯೇ ಜಶ್ ಕರಣ್ ಸಿಂಗ್ ಅವರು ಎಲಿಮಿನೇಟ್ ಆಗ್ತಾರೆ. ಟಾಪ್ ತ್ರೀನಲ್ಲಿ ರಮೇಶ್ ಲಮಾಣಿ, ಡಾಕ್ಟರ್ ಶ್ರಾವ್ಯ ಹಾಗೆಯೇ ದರ್ಶನ್ ನಾರಾಯಣ್ ಈ ಮೂವರು ಇದ್ದರು. ಈ ಮೂವರಲ್ಲಿ ಡಾಕ್ಟರ್ ಶ್ರಾವ್ಯ ಅವರಿಗೆ ಸೆಕೆಂಡ್ ರನ್ನರ್ ಅಪ್ ಸ್ಥಾನ ಸಿಗುತ್ತೆ. ಹಾಗೆಯೇ ಮೊದಲನೇ ರನ್ನರ್ ಅಪ್ ಆಗಿ ಅಂತ ಹೇಳಿದ್ರೆ ಸೆಕೆಂಡ್ ಪ್ಲೇಸಲ್ಲಿ ಕಾಣಿಸಿಕೊಂಡಿದ್ದು ರಮೇಶ್ ಲಮಾಣಿ ಅವರು, ಹಾಗೆಯೇ ವಿನ್ನರ್ ಆಗಿ ಹೊರಹೊಮ್ಮಿದ್ದು ದರ್ಶನ್ ನಾರಾಯಣ್ ಅವರು. ಇದ್ರ ಬಗ್ಗೆ ನಾನು ನಿಮಗೆ ಈಗಾಗಲೇ ಮಾಹಿತಿನ ತಿಳಿಸ್ಕೊಟ್ಟಿದ್ದೆ. ಆದರೆ ಇವರಿಗೆ ಸಿಕ್ಕಿರುವಂತಹ ಕ್ಯಾಶ್ ಪ್ರೈಸನ್ನು ನೋಡ್ತಾ ಹೋಗೋದಾದರೆ ಎರಡನೇ ರನ್ನರ್ ಅಪ್ ಆಗಿರುವಂತಹ ಡಾಕ್ಟರ್ ಶ್ರಾವ್ಯ ಅವರಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಿರಿ ಉತ್ಪನ್ನಗಳು ಇವರ ಕಡೆಯಿಂದ ಬರೋಬ್ಬರಿ ಐದು ಲಕ್ಷ ರೂಪಾಯಿಗಳ ಕ್ಯಾಶ್ ಪ್ರೈಸ್ ಸಿಕ್ಕಿದ್ದು, ಇದರ ಜೊತೆಗೆ ಸೆಕೆಂಡ್ ರನ್ನರ್ ಅಪ್ ಟ್ರೋಫಿ ಕೂಡ ಇವರದ್ದಾಗಿದೆ. ಇನ್ನು ಗದಗ್ ಮೂಲದ ರಮೇಶ್ ಲಮಾಣಿ ಅವರು ರನ್ನರ್ ಅಪ್ ಆಗಿ ಹೊರಹೊಮ್ಮಿದ್ರು. ಹೀಗಾಗಿಯೇ ಇವರಿಗೆ ಅರವಿಂದ ರೆಸಿಡೆನ್ಷಿಯಲ್ ಸ್ಕೂಲ್ ಮತ್ತು ಪಿ ಯು ಕಾಲೇಜ್ ಕುಣಿಗಲ್ ಇವರ ಕಡೆಯಿಂದ ಹತ್ತು ಲಕ್ಷ ರೂಪಾಯಿಗಳ ಕ್ಯಾಶ್ ಪ್ರೈಸ್ ಸಿಕ್ಕಿದೆ. ಇದರ ಜೊತೆಗೆ ಇವರಿಗೆ ರನ್ನರ್ ಅಪ್ ಟ್ರೋಫಿ ಕೂಡ ಸಿಕ್ಕಿರುವಂಥದ್ದು. ಹಾಗೆಯೇ ಬೆಂಗಳೂರು ಮೂಲದ ದರ್ಶನ್ ನಾರಾಯಣ್ ಅವರು ವಿನ್ ಆಗೋದರ ಮೂಲಕ ವೈಟ್ ಗೋಲ್ಡ್ ಸಂಸ್ಥೆ ಇವರ ಕಡೆಯಿಂದ ಬರೋಬ್ಬರಿ ಇಪ್ಪತ್ತೈದು ಲಕ್ಷದ ಕ್ಯಾಶ್ ಪ್ರೈಸನ್ನು ಕೂಡ ತಮ್ಮದಾಗಿಸಿಕೊಂಡಿದ್ದಾರೆ. ಫಿನಾಲೆ ವೇದಿಕೆಯಲ್ಲಿ ಇಷ್ಟೇ ಪ್ರೈಸನ್ನು ಕೊಡಲಾಗುತ್ತೆ ಅಂತ ಹೇಳಿ ಡಿಸೈಡ್ ಮಾಡಲಾಗಿತ್ತು. ಆದರೆ ಫೈನಲ್ ಸ್ಟೇಜಲ್ಲಿ ಬಾಬು ಸಿ ಜೆ ಅವರು ಅಂತ ಹೇಳಿದ್ರೆ managing director of White Gold ಸಂಸ್ಥೆ, ಇವರು ಸ್ಟೇಜ್ ಮೇಲೇ ಒಂದು ದೊಡ್ಡ ಅನೌನ್ಸ್ಮೆಂಟನ್ನು ಮಾಡ್ತಾರೆ. ಹಾಗೆಯೇ ಒಂದು ಸ್ಪರ್ಧೆಗೆ ಬರೋಬ್ಬರಿ ನೂರು ಗ್ರಾಮ್ ಚಿನ್ನದ ನಾಣ್ಯವನ್ನು ಕೊಡ್ತೀನಿ ಅಂತ ಕೂಡ ಹೇಳ್ತಾರೆ. ಇವರ ಸಾಂಗ್ ನನಗೆ ತುಂಬಾ ಇಷ್ಟ ಆಗಿದೆ. ಅಷ್ಟೇ ಅಲ್ಲದೆ ಇವರಿಂದ ತುಂಬ ಜನರಿಗೆ ಇನ್ಸ್ಪೈರ್ ಆಗುತ್ತೆ. ಸೊ ಅದೇ ಕಾರಣದಿಂದಾಗಿ ನಾನು ರಮೇಶ್ ಲಮಾಣಿ ಅವರಿಗೆ ಈ ಒಂದು ನೂರು ಗ್ರಾಮ್ ಚಿನ್ನದ ನಾಣ್ಯವನ್ನು ಕೊಡ್ತಾ ಇದ್ದೀನಿ ಅಂತ ಹೇಳಿ ಬಾಬು ಸಿ ಜೆ ಅವರು ಹೇಳ್ತಾರೆ. ಸೊ ಇದನ್ನು ಕೇಳ್ತಾ ಇದ್ದ ಹಾಗೆಯೇ ಸ್ವತಃ ಅನುಶ್ರೀ ಅವರು ಕೂಡ ಶಾಕ್ ಆಗಿದ್ದರು. ಸೊ ಒಟ್ಟಾರೆಯಾಗಿ ಸ್ಟೇಜಲ್ಲಿ ರಮೇಶ್ ಲಮಾಣಿ ಅವರಿಗೆ ನೂರು ಗ್ರಾಮ್ ಚಿನ್ನದ ನಾಣ್ಯ ಸಿಗುವಂತಹ ಭರವಸೆ ಕೂಡ ಸಿಕ್ಕಿದೆ. ರಮೇಶ್ ಲಮಾಣಿ ಅವರೇನೆ ಸರಿಗಮಪ ಸೀಸನ್ ಇಪ್ಪತ್ತರ ವಿನ್ನರ್ ಆಗಬೇಕಿತ್ತು ಅಂತ ಹೇಳಿ ತುಂಬ ಜನ ಆಸೆನ ಇಟ್ಕೊಂಡಿದ್ರು. ಇವರು ವಿನ್ನರ್ ಆದರೆ ಇಪ್ಪತ್ತೈದು ಲಕ್ಷ ಕ್ಯಾಶ್ ಪ್ರೈಸ್ ಸಿಗುತ್ತೆ. ಸೊ ಇದರಿಂದ ಇವರಿಗೆ ತುಂಬಾ ಉಪಯೋಗ ಆಗುತ್ತೆ ಅನ್ನುವಂತಹ ಅಭಿಪ್ರಾಯವನ್ನು ಕೂಡ ತುಂಬ ಜನ ವ್ಯಕ್ತಪಡಿಸ್ತಾ ಇದ್ರು. ಬಟ್ ಇವಾಗ ಇವರು ಮೊದಲನೇ ರನ್ನರ್ ಅಪ್ ಆಗಿ ಹತ್ತು ಲಕ್ಷವನ್ನು ಗಳಿಸ್ಕೊಂಡಿದ್ರು. ಆದರೆ ಬಾಬು ಸಿ ಜೆ ಅವರು ನೂರು ಗ್ರಾಮ್ ಚಿನ್ನದ ನಾಣ್ಯವನ್ನು ಕೂಡ ಕೊಡ್ತಾ ಇರೋದ್ರಿಂದ ಇದರ ಬೆಲೆ ಅರೌಂಡ್ ಆರು ಲಕ್ಷಕ್ಕಿಂತಲೂ ಹೆಚ್ಚಾಗುತ್ತೆ. ಸೊ ಹೀಗಾಗಿ ಇದು ಇವರಿಗೆ ತುಂಬಾ ಹೆಲ್ಪ್ ಆಗುತ್ತೆ, ರಮೇಶ್ ಲಮಾಣಿ ಅವರಿಗೆ ಅಂತಲೇ ಹೇಳಬಹುದು. ಅದರಿಂದಾಗಿಯೇ ಫಿನಾಲೆ ವೇದಿಕೆಯಲ್ಲಿ ಮೋಸ ಆಗಿದೆ ಅಂತ ಹೇಳ್ತಾ ಇದ್ದಂತಹ ಎಲ್ಲ ಒಂದು ಪ್ರೇಕ್ಷಕರಿಗೂ ಸ್ವಲ್ಪ ಇವಾಗ ಸಮಾಧಾನ ಆಗಿದೆ ಅಂತಲೇ ಹೇಳಬಹುದು, ರಮೇಶ್ ಲಮಾಣಿ ಅವರಿಗೆ ಈ ನೂರು ಗ್ರಾಂ ಚಿನ್ನದ ನಾಣ್ಯ ಸಿಕ್ಕಿರೋದು. ಈ ವಿಷಯದ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಎಲ್ಲ ಫ್ರೆಂಡ್ಸಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. Thank you so much.